ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಅಲ್ಲದೆ ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಗೋಧಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ಹುಣಸೆ ತೊಕ್ಕು ಸಹ ದೊರೆಯುತ್ತದೆ. ಸೋಮವಾರ Pavagada ತಾಲೂಕಿನ ಶಿರಾ ರಸ್ತೆಯ ಮಾರ್ಗದಲ್ಲಿರುವ ನಂದಿನಿ ಕ್ಷೀರಭವನದಲ್ಲಿ ತುಮಕೂರು ಹಾಲು ಒಕ್ಕೂಟ ಮಲ್ಲಸಂದ್ರ, ತುಮಕೂರು ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಸದಸ್ಯರು ಹಾಗೂ ನೌಕರರ ಕಲ್ಯಾಣ ಟ್ರಸ್ಟ್, Pavagada ಸರ್ಕಾರಿ ಆಸ್ಪತ್ರೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ, ಮಿಶ್ರ ತಳಿ ಕರುಗಳ ಪ್ರದರ್ಶನದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಗಂಗಾಧರ್ ಹನುಮಂತನಹಳ್ಳಿ, ಹೇಮಂತ್ ಕುಮಾರ್ ಕೆಟಿಹಳ್ಳಿ ಇವರು ಸೆಕೆಂಡ್ ಪ್ರೈಸ್. ನೆಕ್ಸ್ಟ್ ರೆಡಿ ಇರ್ರಿ. ನರಸಿಂಹ.
ಉತ್ತಮ ಪ್ರದರ್ಶನ ನೀಡಿದ ಹೆಣ್ಣು ಕರುಗಳ ಮಾಲೀಕರಿಗೆ ಬಹುಮಾನಗಳನ್ನು ವಿತರಿಸಿ ಶಾಸಕರಾದ ಎಚ್ ವಿ ವೆಂಕಟೇಶ್ Pavagada ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ಬಿಎಂಸಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕೆಂದು ಇದೇ ವೇಳೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ದಾರೆ.
ಈಗ ನಮ್ಮಲ್ಲೂ ಅಷ್ಟೇ, ಇನ್ನೂ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಬಿಎಂಸಿಗಳು, ಸುನೀತಾ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಹೇಳ್ರಮ್ಮ, ಹೊಸ ಬಿಎಂಸಿಗಳು ಮಾಡೋಣ. ಹಾಲು ಹೆಚ್ಚು ಸಂಗ್ರಹ ಮಾಡ್ಲಿಕ್ಕೆ ನೀವು ಕೆಲಸ ನನಗಂತೂ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಎಲ್ಗೋ ತಗೊಂಡು ಹೋಗ್ಬೇಕಿತ್ತು. ಅಧ್ಯಕ್ಷ ನಾನಿದ್ದೀನಿ, ಡೈರೆಕ್ಟರ್ ಇದ್ದಾರೆ, ನಿಮ್ಗೆ ಎಲ್ಲಾ ತರ ಸಂಪೂರ್ಣ ಸಹಕಾರ ಕೊಡ್ತೀನಿ. ಸೆಕ್ರೆಟರಿಗಳಿಗೆ ಏನಾದ್ರು ಸಮಸ್ಯೆ ಇದೆಯಾ? ಏನಮ್ಮ ತಾಯಿ, ಸಮಸ್ಯೆಗಳಿದ್ಯಾ? ನನ್ನಿಂದ ಇದೆಯಾ ತೊಂದ್ರೆ? ಡೈರೆಕ್ಟರ್ ಇಂದ ಇದೆಯಾ? ಸುನೀತಾ ಅವರಿಂದ ಇದೆಯಾ? ಏನಾದ್ರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು? ಕೊಡ್ತಾ ಇದ್ರೆ ನೇರವಾಗಿ ನನಗೆ ಹೇಳ್ಬೇಕು, ಇಮಿಡಿಯೇಟ್ ಆಕ್ಷನ್ ತಗೊಳ್ತೀನಿ. ಅರ್ಥ ಆಯ್ತಲ್ಲ? ನೀವು ಕೆಲವರು ಮಾತಾಡ್ತೀರ, ಕೆಲವರು ಮಾತಾಡಲ್ಲ. ರಾಮಾಂಜನ್ ರೆಡ್ಡಿ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಆಫೀಸ್ ಒಳಗಡೆ ಮಾಡ್ತೀರೇನೋ ಅಂತ ಅಂದ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಏನ್ ಮಾಡೋದು?
ಇನ್ನು ಕಾರ್ಯಕ್ರಮದಲ್ಲಿ ಸಾಲ ಸೌಲಭ್ಯ ನೀಡುವುದರ ಬಗ್ಗೆ ಮಾನದಂಡ ಏನು ಎಂದು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮಾತನಾಡಿದ್ದಾರೆ.
ಒಬ್ರಿಗೂ ಕೊಡಕ್ಕಾಗಲ್ಲ. ನೀವು ಬೆಳಗ್ಗೆ ಏನ್ ಹೇಳ್ತಾರೆ? ಭಾಷಣ ಮಾಡಿದ್ರು ನಮ್ಮ ಸಾಲ ತೀರ್ಸಿಲ್ಲ, ಕೊಡ್ಲೇ ಇಲ್ಲ ಪೋ ಅಂತಾರೆ.
ಅದರಿಂದ ಸಾಲ ತಗೊಂಡವರು ಮರುಪಾವತಿ ಮಾಡಬೇಕು ಪ್ರಾಮಾಣಿಕವಾಗಿ. ಈ ಹಾಲು ಉತ್ಪಾದನೆಯಿಂದ, ಹಾಲದ ಒಕ್ಕೂಟದಿಂದ ಭವಿಷ್ಯತ್ತು ಏನಿದೆ ಅಂದರೆ, ನಿಮ್ಮ ಹಾಲದ ಉತ್ಪಾದನೆಯಲ್ಲಿ ನಿಮ್ಮ ಮಕ್ಕಳ ಎಜುಕೇಶನ್ ಅನ್ನ ಕೊಡಿಸಬಹುದು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಉಪಯೋಗಿಸಬಹುದು, ನಿಮ್ಮ ಮಕ್ಕಳ ಭವಿಷ್ಯತ್ತನ್ನ ಕಾಪಾಡಬಹುದು.
ತುಮುಲ್ನ ಇತಿಹಾಸದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೆದಿಲ್ಲ ಎಂದು PAVAGADA ತಾಲೂಕು ತುಮುಲ್ ನಿರ್ದೇಶಕರಾದ ಚಂದ್ರಶೇಖರ್ ರೆಡ್ಡಿ ಮಾತನಾಡಿದ್ದಾರೆ.
ಕಾರ್ಯಕ್ರಮವನ್ನು ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ MD ಅವರ ಮುಖಾಂತರ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ತುಂಬ ಈ 40 ವರ್ಷದ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿರಲಿಲ್ಲ. ಮತ್ತು ನಾವು ಬಂದು ಸುಮಾರು 9ನೇ ತಾರೀಕಿಗೆ ಒಂದು ವರ್ಷ ಆಯಿತು. ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ವೆಂಕಟರಮಣ ಸರ ಒಂದು ಮಾರ್ಗದರ್ಶನದಲ್ಲಿ ಸುಮಾರು ರೈತರಿಗೆ 40 ವರ್ಷಗಳಲ್ಲಿ ಇಂಥ ಒಂದು ಅನುಕೂಲ ಮಾಡಿಕೊಟ್ಟಿರಲ್ಲ, ಅಷ್ಟೊಂದು ಒಂದು ಸೌಲಭ್ಯಗಳನ್ನ ರೈತರಿಗೆ ಕೊಟ್ಟಿದ್ದೀವಿ. ಚಾಪ್ ಕಟ್ರಗಳನ್ನ ಬೇಕಷ್ಟು ನಮ್ಗೆ ಸಾಕು ಅನ್ನೋವರೆಗೂ ಅಧ್ಯಕ್ಷರ ಮುಖಾಂತರ ಬಂದು ಇಲ್ಲಿ ಚಾಪ್ ಕಟ್ರಗಳನ್ನ ರೈತರಿಗೆ ವಿತರಣೆ ಮಾಡಿದ್ದೀವಿ. ಹಾಗೆ 50% ಸಬ್ಸಿಡಿ ರೀತಿಯಲ್ಲಿ ಸುಮಾರು 40,000 ಚಾಪ್ ಇದು ಮಿಲ್ಕಿಂಗ್ ಮಿಷನ್ ಅನ್ನ 20,000ಕ್ಕೆ ನಮ್ಮ ಉತ್ಪಾದಕರಿಗೆ ಈಗಾಗಲೇ ವಿತರಣೆ ಮಾಡಿದ್ದೀವಿ. ಅದೇ ರೀತಿ ರೈತರು ಮರಣ ಹೊಂದಿದರೆ 50,000 ಚೆಕ್ಗಳನ್ನ, ಸುಮಾರು ಲಕ್ಷಾಂತರ ರೂಪಾಯಿ ಚೆಕ್ಗಳನ್ನ ಈ ಒಂದು ವರ್ಷದಲ್ಲಿ ವಿತರಣೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ರಾಸುಗಳ ಮರಣ ಏನು ಹೊಂದಿದವು 50,000 ಇದ್ದಿದ್ದು ಇವತ್ತು 70,000 ಈ ವರ್ಷದಿಂದ ಕೊಡ್ತಾ ಇದ್ದೀವಿ. ಅದನ್ನು ಸಹ ಸುಮಾರು ಒಂದು 70-80 ಲಕ್ಷದವರೆಗೆ ಹಂಚಿಕೆ ಮಾಡಿದ್ದೀವಿ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ B Nagesh Babu, MK Prakash, BN Shivaprakash, Tumul MD Srinivasan, DCC bank Sira ನಿರ್ದೇಶಕರಾದ GN ಮೂರ್ತಿ, ಮಾಜಿ ಪುರಸಭಾ ಸದಸ್ಯರಂತ ಕಲ್ಪವೃಕ್ಷ ರವಿ, ಮುಖಂಡರಾದ RA Hanumantharayappa, Gummagatta Srinivas, ONS ಕೋಟೆಯ NR Ashwathnarayan, ಗುತ್ತಿಗೆದಾರಂತ ಪರಮೇಶ್ ಮತ್ತು ಪಶು ಇಲಾಖೆಯ ಸಹಾಯಕ ನಿರ್ದೇಶಕರಾದ ವರಕೇರಪ್ಪ, ರೈತ ಸಂಘದ ಅಧ್ಯಕ್ಷರಾದ ನರಸಿಂಹರೆಡ್ಡಿ, ಮಾಜಿ ನಿರ್ದೇಶಕರಾದ ವೇಣುಗೋಪಾಲ ರೆಡ್ಡಿ, ರಾಮಲಿಂಗಪ್ಪ, ಕೆಟಿಹಳ್ಳಿ ಚಿಕ್ಕಣ್ಣ, ಬಿಂದು ಮಾಧವ್, ವಿಸ್ತರಣಾಧಿಕಾರಿ ಸುನೀತಾ, ಮೇಲ್ವಿಚಾರಕರಾದ ನಂದೀಶ್, ದಯಾನಂದ್, ವರ್ಷಿಣಿ ಮತ್ತಿತರರು ಇದ್ದರು. PAVAGADA ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.